ಚಂದ್ಯ, ಏ ಚಂದ್ಯ,
ದನಿ ಯಾಕೆ ಸಿಟ್ಟಿಗೇರೋದ್ರ ಹತ್ರ? ಓ, ಎಲ್ಲೇ ಹೋಗಂಗ ಕಾಣ್ತಾರ, ಎಲ್ಲ ಸ್ವಚ್ಛದವಲ್ಪ. ದನಿಯರ ಎಲ್ಲಿರಿ ಇವತ್ತು ಸವಾರಿ?
ಚಂದ ಮಾವ ಎಲ್ಲಾರ ಹೊಕ್ಕಿರ್ತಾರೋ ಬರ್ತಾರೋ, ಅಡವೆ ಹಾಕ್ತಿ ಮಗನ.
ಇಲ್ರಿ ದನಿಯರ, ನಮ್ಮ ದನಿಯರು ಸ್ಟ್ರಬ್ ಆಗಿ ಹೊಂಟಾರಂದ್ವಾಗ ಸುಮ್ ಬಾಯಿಗೆ ಬತ್ರಿ, ಎಲ್ಲಿ ಹೊಂಟ್ರಿ ದನಿಯತ್ತ. ಹಂಗೇನ್ರ ನನ್ನ ಮಾತಿಂದ ತಪ್ಪಾದ್ರ ಕ್ಷಮಿಸ್ರಿಪ್ಪ ಗೌಡ್ರ, ಕ್ಷಮಿಸ್ರಿ.
ಪ್ರಶಾಂತ, ಚಂದ ಏನೋ ತಿಳಿಲಾರ್ದ ಒಂದ್ ಮಾತಾಡ್ಯಾನು, ಇಷ್ಟಕ್ಕೆ ಅವನ ಮ್ಯಾಗ ಕೈ ಮಾಡ್ತಾರನ? ಹುಚ್ಚ ಇರ್ಲಿ ನಡಿ.
ಮಾವ ಅದಾನ ಅಂತ ಬಿಟ್ಟಿನ ಮಗನ, ನೋಡ್ಕೋತೀನಿ ಒಂದ್ ದಿವ್ಸ ನಿನ್ನ.
ಮಲ್ಕಪ್ಪ ಸಾವ್ಕಾರ ಮನ್ಯಾಗಿದ್ದ ಹತ್ತು ವರ್ಷ ಆತ, ಎಂದೂ ನನ್ನ ಕೈ ಮಾಡಿಲ್ಲ ಸಾವ್ಕಾರ. ಆದ್ರ ಅವ್ರ ಹಳೆ ಮಾತು ಮಾತಿಗೂ ಚುಚ್ಚು ಮಾತಾಡಿ ಕೈ ಮಾಡಕ್ ಬರ್ತಾನ. ಏನ್ ಅಂತ ತಪ್ಪು ಮಾಡಿ ಅಂತೇಳಿ ಅಲ್ಲ, ನಿಯತ್ತಿದ್ದ ತಪ್ಪಾತೇನು ಸಾವ್ಕಾರ ತಕ.
ಚಂದು, ಊಟ ಮಾಡಿದೇನಪ್ಪ?
ಇಲ್ರಿ ಅವರ, ಸ್ವಲ್ಪ ಎತ್ತುಗಳಿಗೆ ನೀರದು ಕುಡಿಸಿ ಆಮೇಲೆ ಊಟ ಮಾಡ್ತೀನಿ ರೀ.
ಯಾವಾಗ್ಲೂ ದಗದಿದ್ದೇ ಇರ್ತೈತಿ, ಬಾ ಉಣ್ಣಾಕಂತ ಬಾ.
ಏ ಇಲ್ರಿ ಅವರ, ಈಗ ದನಿಯರ್ ಹೋಗ್ಯಾರ, ಒಂದ್ ಆಮೇಲೆ ಮಾಡ್ತೀನಿ ತೋರಿ, ಏನು ಹೊಟ್ಟೆ ಹಸಿವಿಲ್ಲ.
ಇರು, ಒಂದ್ ಎರಡು ರೊಟ್ಟಿ ಹಚ್ಕೊಂಡ್ ಬರ್ತೀನಿ, ಉಣ್ಣಾಕಂತಿಲ್ಲ.
ಇಲ್ ಬಿಡ್ರಿ ಅವರ.
ಕುಂದರು. ಚಂದ್ಯ ಕೈ ಬಾಯಾಗ ಎಷ್ಟು ಸುದ್ದದ ನೋಡು, ಗುಂಡಾಗ ಬಂಗಾರ ಇದ್ದಂಗವ. ಹೋಪ.
ಅವ್ವಾರ ಏನ್ ವಜ್ಜೆ ಮಾಡ್ತೀರಿ?
ಇಲ್ಲ ಅಲ್ಪ ಉಣ್ಣು.
ಮಾವಾಂಜ ಬ್ಯಾಡ ನಾ ಏರುತಾನ, ಹೊರಿ ಮೀಸೆ ಸರದಾರ ನೀನ. ನಾ ಹಾಕಿನಿ ಬಂಗಾರ ಚೈನ, ಉಳಿಬೇಕೋ ಈ ನನ್ನ ಖೋನ. ನನ್ನ ಮನದಾಗ ನೀ ಗೂಡ ಕಟ್ಟಿ, ಆ ಗೂಡಲ್ಲಿ ಗುಬ್ಬಚ್ಚಿ ಇಟ್ಟಿ.
ಅವರ ನಿಮ್ದು ಊಟ?
ಹಾ, ಊಟ ಮಾಡ್ತೀನಪ್ಪ ನಂದು.
ನಮ್ಮ ಪ್ರೀತಿಗೆ ಯಾರಿಲ್ಲ ಸಾಟಿ.
ಮಾಲಕರು ಗುಣದಾಗ ಬಂಗಾರ ನೋಡು, ನಮ್ಮ ಸಾವ್ಕಾರ ತಕ್ಕಂತೆ ಮಗಳು. ಹ್ಮ್ ಇರ್ಲಿ, ದೇವ್ರು ಅವ್ರಿಗೂ ಒಂದು ಶ್ರೀರಾಮನಂತ ಗಂಡನ್ ಕೊಡ್ಲಿ.
ಪ್ರಶಾಂತ, ಬಿಜಾಪುರದಾಗ ಒಂದ್ ಎಕರೆ ಜಾಗ ಐತಿ ಅಂತ ಹೇಳ್ತಿಲ್ಲ, ಅಲ್ಲಿ ಹಾಸ್ಟೆಲ್ ಮಾಡು ಅಂತ ಹೇಳಿದ್ನಿ, ನೀ ಏನ್ ವಿಚಾರ ಮಾಡಿದೆ ಅದನ್ನ?
ಮಾಮ ಇಂಜಿನಿಯರಿಗೆ ಹೇಳಿಟ್ಟಿನಿ, ಒಂದ್ಸಲ ಬಂದ್ ಮಾತಾಡ್ತಾನಂತ ಹೇಳ್ಯಾರ ಅವ್ರು.
ಹೌದಾ? ಬರೀ ಮಾತಾಡೋದು ಆಗಬಾರ್ದು, ಬಡ ಬಡ ಕೆಲಸ ಆಗ್ಬೇಕು ನಮಗೆ.
ಆಯ್ತು ಮಾಮ, ಈ ಸಲ ಆ ಟೆಂಡರ್ ಬೇರೆದವ್ರೆ ಕೊಡ್ತಾನೆ, ಇಲ್ಲಿ ಅವರೇ ಮಾಡ್ಯಾರ ಮಾಡ್ತಾನ.
ಸರಿ ಸರಿ ಆಯ್ತಾ ನಡಿ.
ಪ್ರಶಾಂತ, ನಾನು ಬಿಜಾಪುರಕ್ಕೆ ಹೋಗ್ತೀನಿ. ಆ ಇಂಜಿನಿಯರ್ ಜೋಡಿ ಮಾತಾಡಿ ನೀ ಸರಿ ಮಾಡಿಬಿಡೋದನ್ನ.
ಏನ್ ಪದ್ಮ, ಮನ್ಯಾಗಿರಾಕಿ ಇಲ್ಲಿ ಬಂದಿಲ್ಲ ತೋಟಕ್ಕ?
ಬರ್ಬೇಕಲ್ಲ ಮಾಮ, ನಮ್ಮಪ್ಪನ್ ತೋಟ ಐತಿ, ನಾನ್ ಬರಕ್ಕೆ.
ಅಲ್ಲ, ನಿಮ್ಮ ಅಪ್ಪ ಒಂದಿನನೂ ತೋಟದಾಗ ಕಾಲು ಇಡ್ಸ್ಕೊಟ್ಟಿಲ್ಲ. ರಾಣಿ ಹೆಂಗ್ ಬೆಳ್ಸ್ಯಾನು, ಇಲ್ಲಿ ಹೆಂಗ್ ಬಂದಳತ್ ನಾ ಅಂತೀನಿ.
ಯಾರ ನೀ ಇದ್ದಂಗಿದ್ರೇನ್ ಮಾಮ, ಜೀವನ ಬದುಕಂಗ ಬದುಕ್ಬೇಕಲ್ಲ.
ನೀ ಹೇಳೋದು ಕರೆ ಐತಿ ಪದ್ಮ, ಆದ್ರ ನಾಳೆ ನಾ ನಿನ್ನ ಕೈ ಹಿಡ್ದಾಗ ನಿನ್ ಜೀವನ ಸ್ವಾರ್ಥಕ ಆಗೋದು.
ಮಾವ ಏನ್ ಹೇಳಕಂತೀನಿ?
ಹೌದಾ ಪದ್ಮ, ನಿಮ್ಮ ಅಪ್ಪ ನನಗ ಕೊಟ್ಟು ಮದ್ವಿ ಮಾಡ್ಬೇಕತ್ತಾನ.
ಮಾಮ ನಿದ್ ಗಣ್ಣಾಗದೇನ, ನಾನು ನಿನ್ ಮದ್ವಿ ಮಾಡ್ಕೊಂಡದ?
ಯಾಕ ಪದ್ಮ, ನನಗೇನಾಗೈತಿ? ನಾ ರಗಡ್ ಕೋಟ್ಯಾಧೀಶ್ವರದನಿ ಪದ್ಮ. ನೀ ನಾಳೆ ನನ್ನ ಕೈ ಹಿಡಿದ ಮ್ಯಾಗ ಇದೆಲ್ಲ ಆಸ್ತಿ ನಂದಲ್ಲ.
ಮಾವ, ಆಸ್ತಿಗಾಗಿ ಆಸೆ ಪಡೋ ನಿನ್ನ ನಾನ್ ಮದ್ವಿ ಮಾಡ್ಕೋಬೇಕಾ?
ಆಗಬೇಕ ಪದ್ಮ, ಆಗಬೇಕ. ನನ್ ಬಿಟ್ಟು ಮತ್ತಾರನಾಗಾಕಿನಿ. ನಮಸ್ಕಾರ.
ನಿಮ್ಮ ಮಾವರು ಹಾಸ್ಟೆಲ್ ಕಟ್ಟಡ ಬಗ್ಗೆ ಹೇಳಿದ್ರಲ್ಲ, ಏನು ಮಾಡಿದ್ರಿ?
ಯಾವಾಗ ಬರೋದು? ಏನ್ ಹೇಳಿದ್ರಿ? ಯಾವಾಗ ಬರೋದು ಇದು?
ನಮಗೂ ಸ್ವಲ್ಪ ಕಟ್ಟಡಗಳು ಜಾಸ್ತಿ ಇದ್ವು ಸರ್.
ಅಲ್ಪ ಇಂಜಿನಿಯರ್, ನಿನಗೆ ಲಾಭ ಬೇಕು ಬೇಡ?
ಏ ಮಲಕರ, ಲಾಭ ಬೇಕ್ರಿ. ಲಾಭ ಇಲ್ಲ ರೀ ಯಾರು ಕೆಲಸ ಮಾಡ್ತಾರೆ?
ಹಂಗಾದ್ರ ನಾ ಹೇಳುದು ಒಂದ್ ಸ್ವಲ್ಪ ಸೂಕ್ಷ್ಮಾಗೆ ಕೇಳಿಲ್ಲಿ.
ಏನು ಹೇಳ್ರಿ ಮಲಕರ, ನಿಮ್ಮ ಮಾತು ಒಂದರೆ ನಿಮ್ಮ ಮೀರಿನೇನ್ರಿ ನಾ?
ಅದಕ್ಕಂತೇಳಿ ಎಲ್ಲ ಕೆಲಸ ನಿನಗ ಕೊಡುದಪ್ಪ. ನಮ್ಮ ಮಾವ ಒಟ್ಟು ಲೆಕ್ಕಪತ್ರ ನನ್ನ ಕೈಯಾಗ ಕೊಟ್ಟಿರ್ತಾನ. ನೀ ಸುಮ್ ಹ್ಞೂ ಅನ್ನುತ್ತ ಬಾ, ಎಲ್ಲ ನಿನಗೂ ಲಾಭ ಆಕತೆ, ನನಗೂ ಲಾಭ ಆಕತೆ.
ಹಿಂಗೆ ಲಾಭ ಇತ್ತಂದ್ರೆ ನೀವು ಹೇಳ್ದಂಗೆ ಕೇಳ್ತೀನಿ ರೀ ನಾ.
ನಮ್ಮ ಮಾವ ಸಂಜೆ ಮುಂದೆ ಬರ್ತಾರ, ಎರಡು ಕೋಟಿ ಖರ್ಚು ಆಕೈತೆ ಅಂತ ಹೇಳ. ಅದ್ರೊಳಗ ನನಗೊಂದು ಕೋಟಿ ಕೊಡಾಕತ್ತ, ನೀ ಒಂದು ಕೋಟಿ ಇಟ್ಕೊಳಕ.
ಯಾವ ಗೇಮು ಕರೆಕ್ಟ್ ಆಗ್ತಿಲ್ವಲ್ಲ, ಯಾವ ಗೇಮ್ ತಗೊಳೋದು?
ಏ ಸುಧಾ, ಏನ್ ಮಾಡತ್ತಿ?
ಬಾ, ಯಾವ ಗೇಮ್ ತಗೊಳೋದು?
ಯಪ್ಪ, ಇವ್ ನೂರ್ ಗೇಮ್ ಯಾಕೆ ಇನ್ಸ್ಟಾಲ್ ಮಾಡ್ಕೊಂಡಿ? ಇವಕ್ಕೂ ಎಲ್ಲಕ್ಕಿಂತ ಮೊದಲ ನೀವು ವಿಂಜೋ ಆ್ಯಪ್ ಒಂದೇ ಇನ್ಸ್ಟಾಲ್ ಮಾಡ್ಕೋ. ಅದ್ರಾಗ ನೂರಕ್ಕಿಂತ ಹೆಚ್ಚು ಗೇಮ್ ಆಡ್ಬೋದು.
ಹೌದಾ? ಯಾವ್ಯಾವ ಆಟ ಅದು?
ಏ ಇಲ್ಲ, ನಾ ಇನ್ಸ್ಟಾಲ್ ಮಾಡ್ಕೊಂಡಿನಿ. ಯಾವ್ಯಾವ ಆಟಪ್ಪ ಅಂದ್ರ ನೈಪ್ಯಾಪ, ship battle, cricket, same skill, same ಗೇನ, ಇವೆಲ್ಲ ಗೇಮ್ ವಿಂಜೋದಲ್ಲಿ ಆಡ್ಬೋದು. ಮತ್ತೆ ಇದರಲ್ಲಿ ನೀ ಹಣ ಕೂಡ ಗೆಲ್ಬೋದು. ಇವ್ನ ಹೆಂಗ ನಾವು ತಗೊಳ್ಳೋಪ್ಪ ಅಂದ್ರ direct withdraw, Paytm, U P I ಅಥವಾ ಬ್ಯಾಂಕಿಗೆ ಹಣ ಹಾಕೋಬಹುದು. ಸುಮ್ಮ ವಿಂಜೋ ಆ್ಯಪ್ ಇನ್ಸ್ಟಾಲ್ ಮಾಡ್ಕೋ.
ಈ ಕೂಡಲೇ ಇನ್ಸ್ಟಾಲ್ ಮಾಡ್ಕೊಂತೀನಿ ಬೇಗ.
ಮತ್ತೆ ನೀ ವಿಂಜೋ ಒಳಗೆ ಆರಾಮಾಗಿ ಆಟ ಆಡಿ, ವರ್ಲ್ಡ್ ವಾರ್ ಆಡಿ ನಿಮ್ಮ ಟೀಮ್ ಕೂಡ ಗೆಲ್ಲಿಸ್ಬೋದು. ಮತ್ತೆ ನೀ ಆಟ ಆಡಿ ಸೋತ್ರ ನಿಂಗೆ ಯಾವುದೇ ಲಾಸ್ ಆಗುದಿಲ್ಲ. ಮತ್ತೆ ನೀ ಆಟ ಆಡಿ ಸೋತ್ರ ಕೂಡ ವಿನ್ ಕ್ಯಾಶ್ ರಿವಾರ್ಡ್ ಸಿಗ್ತೈತಿ. ಮತ್ತೆ ನೀ ಆಟ ಆಡೋದು ಅಷ್ಟೇ ಅಲ್ಲ, ಇದ್ರಾಗ ಶಾಪಿಂಗ್ ಕೂಡ ಮಾಡ್ಬೋದು.
ಶಾಪಿಂಗಾ?
ಹಾ, ಮೈನ್ ಕ್ರಾಫ್ಟ್ ಕ್ರೈಮ್ ಸೀನ್ಸ್ ಅತ್ಯಂತ ಕಡಿಮೆ ದರದಲ್ಲಿ ವಿಂಜೋ ಸ್ಟೋರ್ ನಲ್ಲಿ ಐತಿ. ಹಂಗ ಅದರಲ್ಲಿ ಡಿಸ್ಕೌಂಟ್ ಕೂಪನ್ ಕೂಡ ಕೊಡ್ತಾರ. ಅದು ದೊಡ್ಡ ದೊಡ್ಡ ಬ್ರ್ಯಾಂಡ್ ಆದಂತ ಬಿಗ್ ಬಜಾರ್, ಮಿಂತ್ರಾ, ಹಾಟ್ಸ್ಟಾರ್. ಮತ್ತ ನನ್ನ ಚಾನಲ್ ಒಳಗ ಕೆಳಗಡೆ ಒಳಗ ಡಿಸ್ಕ್ರಿಪ್ಷನ್ ಒಳಗ ಲಿಂಕ್ ಹಾಕಿರ್ತೀನಿ, ಪಟ್ನ ಡೌನ್ಲೋಡ್ ಮಾಡ್ಕೋ. ಐವತ್ತು ರೂಪಾಯಿ ಬೋನಸ್ ಕ್ಯಾಶ್ ಫ್ರೀ ಆಗಿ ಪಡಿಬೋದು.
ಡೌನ್ಲೋಡ್ ಮಾಡ್ಕೊಂಡೆ.
ಡೌನ್ಲೋಡ್ ಮಾಡ್ಕೋ, ಲಕ್ಷ ಲಕ್ಷ ಗಟ್ಟಲೆ ಹಣ ಗೆಲ್ಬೋದು ಮತ್ತ ಮಸ್ತ್ ಮಜಾ ಸೂಪರ್ ಹಿಟ್ ಆಟ ಆಡ್ಬೋದು. ನೀವು ವಿಂಜೋ ಆ್ಯಪ್ ಡೌನ್ಲೋಡ್ ಮಾಡ್ಕೊಳ್ಳಿ.
ನಮ್ಮ ಸಾವ್ಕಾರ ಇಲ್ಲಾದಾಗ ಅವ್ರ ಹಳೆಯ ಏನು ವ್ಯವಹಾರ ಮಾಡಾಕತ್ತಾನ ಹಿಂಗ ಸದ್ದ?
ಇರ್ಲಿ ಬಿಡಪ್ಪ, ದೊಡ್ಡ ದನಿಯರ ಕಳ್ಸಿರ್ಬೇಕು, ಅವ್ರಿಗೆ ಕೆಲಸ ಭಾಳಲ್ಲ, ನಮ್ಗೆ ಯಾಕ.
ನಿಮಗೆ ಒಂದು ಕೋಟಿ ಕೊಟ್ರ ಮಲಕರ ನನಗೇನ್ರಿ ಉಳಿತದ್ರಿ?
ಈಗ ಮುಂದೆ ಕೊಡ್ಸುನ, ಮುಂದೆ ಈಗ ಇಟ್ರ ಮ್ಯಾಗ ಇದು ಮಾಡ, ಆಸೆ ಪಾಳ ಪಡಬೇಡ.
ಈ ಸುದ್ದಿ ನಾಳೆ ದೊಡ್ಡ ದನಿಯರಿಗೆ ಗೊತ್ತಾದ್ರ ನನ್ನೇನು ಉಳಿಸ್ಲಾಕಿಲ್ರಿ ಅವ್ರು.
ಅದನ್ನ ಯಾಕೆ ಚಿಂತೆ ಮಾಡ್ತೀನಿ ನೀನು? ಅದನ್ನೆಲ್ಲ ಮೇಂಟೈನ್ ಮಾಡೋದು ನಾ ಯಾಕೆ ವಿಚಾರ ಮಾಡ್ತೀನಿ?
ಏನಿದು ಕೋಟಿಗಟ್ಲೆ ಅವ್ರ ರೊಕ್ಕ ಮಾತಾಡಕತ್ತಾರಲ್ಲ, ಹಂಗ ಕೋಟಿಗಟ್ಲೆ ಯಾವಾರ ನಮ್ಮ ಸಾವ್ಕಾರ ಇಂಥವ್ರ ಜೊತೆ ಇಟ್ ಸಲಿಗೆ ಕೊಟ್ಟಿಲ್ಲ. ಏನೋ ನಡ್ದೈತೇನು ಸಣ್ಣ ಗದ್ಲ. ವಿಚಾರ ಮಾಡೋಣ, ವಿಚಾರ ಮಾಡಲಾರ ಏನ್ರ ಮಾತಾಡೋದು ಬೇಡ.
ಆಯ್ತ್ರಿ, ನಾ ಸಂಜೆ ಮುಂದೆ ಬಂದು ದನಿಯರಿಗೆ ಬೆಟ್ಟಕ್ಕಿನ ಬರ್ತೀನಿ ರೀ ಮಲಕ.
ಆಯ್ತಾಯ್ತು, ಹೋಗಿ ಬಾ.
ಹೋದಂಗ ಕಂಡವ ಕೇಳೋಣ. ಅಲ್ರಿ ದನಿಯರ, ಯಾರ್ರಿ ಅವರು ಏನ ಕೋಟಿಗಟ್ಲೆ ರೊಕ್ಕ ಮಾತಾಡತ್ತೀರಿ? ಗಾಳಿ ಕೇಳತ್ತ ಯಾರ್ರಿ ಅವರು?
ಚಂದೆ, ನಮ್ ನಮ್ಮ ವ್ಯವಹಾರ ಬೇರೆ ಬೇರೆ ಇರ್ತಾವ, ಅದು ನಿನಗೆ ಎದಕ್ಕೆ ಬೇಕು?
ಏ ಇಲ್ರಿ, ಹಂಗೇನಿಲ್ರಿ ಮಾಲಕ್ರ, ಹೊಸ ಮುಖ ಅಲ್ರಿ, ಮತ್ತ ದೊಡ್ಡ ದನೀರು ಇದ್ದಿದ್ದಿಲ್ಲ, ಅದಕ್ಕೆ ಕೋಟಿಗಟ್ಲೆ ವ್ಯವಹಾರ ಮಾತಾಡತ್ತಿರಲ್ಲ, ಅದಕ್ಕೆ ಸ್ವಲ್ಪ ಕೇಳತ್ತ.
ಯಾಕೋ ಚಂದ, ನಾ ಮೊದ್ಲ ಕೆಲಸ ಮಾಡ್ಬೇಕತ್ತೀವ ಏನು ಒದ್ದು ಓಡ್ಸುನ ನಿನ್ನ? ಸುಮ್ಮ ಕೆಲಸ ಮಾಡೋಗ.
ಏನ್ ಹಿಂಗ್ ಸಿಟ್ಟಿಗೆ ಬಂದ್ರಲ್ಲಪ್ಪ ಇವರು? ಹೊಳ್ ಬಿಡು, ಮೊದ್ಲ ಸಿಟ್ಟಿನ ಮನುಷ್ಯ ಅದನ, ನಾನು ಕೇಳಬಾರ್ದು ಕೇಳ ತಪ್ಪು ಮಾಡಿದ್ದೆ.
ಏನೇನು ಮಾಡಿದಪ್ಪ ಕೆಲಸ?
ಏನಿಲ್ರಿ ದನಿಯರ, ಸ್ವಲ್ಪ ಬದ್ನಿ ಗಿಡದಾಗ ಕಸ ಐತ್ರಿ, ಮತ್ತು ನೀರು ಹಾಸೋದು ಎಲ್ಲಕ್ಕೂ ನೀರು ಹಾಸೀನ್ರಿ ದನಿ.
ನೀರು ಹಾಸಿದೆ.
ಹಾಂ ರೀ.
ಮತ್ತೆ ಯಾರು ಬಂದಿದ್ರೇನು ಹೊಸಬ್ರು ಯಾರ ಈ ಕಡೆ?
ಹೌದ್ರಿ, ಒಬ್ರ ಪ್ಯಾಂಟಾಗಿ ಹಾಕೋರು ಸಾಹೇಬ್ರು ಬಂದಿದ್ರಿ, ಮತ್ತು ನಿಮ್ಮ ಹಳೆ ಅವ್ರ ಜೊತೆ ಏನೋ ಗುಣಗುಣ ಮಾತಾಡಿದ್ರಿ, ಬಂದಿದ್ರಿ, ಬೇಷ ಒಂದು ತಾಸಿದ್ದು ಹೋದ್ರಿ.
ಯಾರು ಬಂದಿದ್ರು ಏನು ವಿಚಾರಿಸಿದೆ ನೀ ಏನ್ರಿ?
ಕೇಳಿದಾರೆ ಸಣ್ಣ ಮಾಲಕ್ರಿ, ಏನೂ ಹೇಳಿಲ್ರಿ, ಅದಕ್ಕೆ ಗಪ್ ಕೂತಾರಿ. ಎಲ್ಲ ಅವ್ರಿಗೆ ಗೊತ್ತ್ರಿ ವಿಚಾರ, ಭಾಳ ತಕ ಐತ್ರಿ ಅದೆಲ್ಲ.
ಹಾಂ ಆಯ್ತಾ, ಕೇಳೋಣ ಅವನು.
ಆಯ್ತು.
ಪದ್ಮಾ, ಪದ್ಮಾ, ಒಂದ್ಸರಿ ನೀರು ಕೊಡಮ್ಮ ಕುಡಿಯಾಕ.
ತಗೋಪ್ಪ ನೀರು.
ಪದ್ಮಾ, ಮನೆ ಕಡೆ ಯಾರ ಬಂದಿದ್ರೇನುವ?
ಹಾಪ.
ಚಂದ್ಯಾನ್ ಕೇಳಿದ್ನಿ, ಅವ ಸರಿಯಾಗಿ ಏನು ಹೇಳಿಲ್ಲ ನನಗೆ.
ಹಾ ಹಾಪ ಬಂದಿದ್ರಪ್ಪ, ಮಾವನ್ ಜೊತೆ ಯಾರೋ ಮಾತಾಡ್ಕೊಂಡು ನಿಂತಿದ್ರ, ಇಂಜಿನಿಯರಿಂಗ್ ಸಾಹೇಬ್ರ ಅಂತ ನೋಡಪ್ಪ ಅವ್ರು.
ಹೌದಾ?
ಹಾಪ.
ಹ್ಞೂ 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 ಎಲ್ಲಿದಾನೋ ನಿಮ್ಮ ಮಾವ?
ಅಲ್ಲೇ ಹೊಲ್ದಾಗ ಇರ್ಬೇಕಪ್ಪ ಮಾವ.
ಸರಿ ಸರಿ ಆಯ್ತು.
ಹಾ.
ಚಂದ್ಯ, ಏನು ಮಾಡಿದ್ವು ಪಂಪಿಗೆ?
ಏ ಏನು ಮಾಡಿಲ್ರಿ ಮಾಲಕ್ರ, ಬದ್ನಿ ಗಿಡಕ್ಕೆ ಎಣ್ಣೆ ಹೊಡಿಯತ್ತಲ್ರಿ, ಈಗೆಲ್ಲ ಸಜ್ಜು ಮಾಡ್ಕೊಳತ್ತೇನ್ರಿ.
ಹಾಂ ಹೌದಾ? ಬಾ ಇಲ್ಲಿ ಒಂದು ಸ್ವಲ್ಪ ಮ್ಯಾಗ ಅಲ್ಲಿ ಹೊಲಕ್ಕೆ ಹೋಗ್ಬರ್ ಬಾ.
ಆಯ್ತು ಆಯ್ತು.
ಚಂದ,
ಹೇಳ್ರಿ ದನಿಯರ.
ಮದ್ವಿದದು ಏನಾರ ವಿಚಾರ ಮಾಡೇನಪ್ಪ ಚಂದು?
ನಂಗೆ ಯಾಕ್ರಿ ಮದ್ವಿ ದನಿಯರ? ನಾ ನಿಮ್ಮ ಕೈಯಾಗ ಬೆಳೆದೀನಿ, ನೀವ ಏನು ದಂಡಿಗೆ ಹಸ್ತೀರಿ ಹಸ್ತೀರಿಪ್ಪ, ನಿಮ್ ನಂಬಿನಿ, ನೀವ ಏನು ಮಾಡ್ತೀರಿ ನೋಡ್ರಿ.
ಹಿಂಗಂದ್ರೆ ಹೆಂಗು? ಹಾ, ಎಲ್ಲ ಮದ್ವೆ ಖರ್ಚು ನಾನು ನೋಡ್ತೀನಿ, ಒಂದ್ ಹೆಣ್ಣು ನೋಡಿ ಎಲ್ರ ಒಂದು. ಹಾ
ದನಿಯರ, ನಿಮ್ಮ ಮನ್ಯಾಗ ನಾ ಹತ್ತು ವರ್ಷ ಆತದೇನ್ರಿ, ನೀವ ಎಲ್ಲಾರಿಪ್ಪ ನನ್ನ ದಂಡಿಗೆ ಹಚ್ಚೋರು.
ಆಯ್ತು ತಗೋ, ಎಲ್ಲ ಮದ್ವೆ ಖರ್ಚು ನಾನು ನೋಡ್ತೇನೆ ನಡಿ. ಪ್ರಶಾಂತ, ಯಾರೋ ಏನೋ ಇಂಜಿನಿಯರ್ ಬಂದಿರತ್ತಲ್ಲ, ಏನಾತು?
ಹೌದು ಬಂದಿದ್ರು, ಎಲ್ಲ ಪ್ರಾಜೆಕ್ಟ್ ಓಕೆ ಆಗೈತಿ ಮಮ್ಮ.
ಹ್ಮ್ ಹೌದು, ಹಾಸ್ಟೆಲ್ ಕಟ್ಟಡದ ಏಟಕ್ ಮುಗಿಸಿದಂಗ ಆತು?
ಮುಗಿಸಿದೇವಲ್ಲ ಮಮ್ಮ, ಎರಡು ಕೋಟಿಗೆ ಮುಗಿತ್ಲ.
ಎರಡು ಕೋಟಿಗೆ?
ದನಿಯರ, ನೀವೊಂದ್ ಕೋಟಿ ಅವೊಂದ್ ಕೋಟಿ ಏನಾರ ಮಾತಾಡತ್ತಿರಲ್ಲ, ಒಂದ್ ಕೋಟಿ ಮುಗ್ದಂಗ ಆಗ್ಲಿಲ್ರ?
ಚಂದ್ಯಾ, ನನಗ ಕ್ವಶನ್ ಮಾಡಂಗ ಅದೇನ್ಲೇ?
ಏ ಪ್ರಶಾಂತ ಬಿಡು, ಮ್ಯಾಗ ಮ್ಯಾಗ ಏನು ಹೊಡಿದ ಮಾಡ್ತಿಲ್ಲ ಬೇ.
ದನಿಯರ, ನಾ ಕೆಲ್ಸದವ್ರ ನಡಿತೀನಿ ಬರ್ತೇವೆ.
ಚಂದ್ಯಾರ ಒಂದು ಕೋಟಿ ಅಂದ, ಪ್ರಶಾಂತರ ಎರಡು ಕೋಟಿ ತನ, ಏನಿದೆಲ್ಲ? ಪ್ರಶಾಂತ, ಎರಡು ಕೋಟಿ ಭಾಳ ಆಗ್ಲಿಲ್ಲ ಏನೋದು?
ಹೆಂಗ ಮಾವ, ಹೆಂಗ ಬಾಳ ಆಕತಿ? ಎಲ್ಲ ಸಾಮಾನ್ ಭಯಂಕರ ತುಟ್ಟಾಗ್ಯಾವ ಈಗ. ಎರಡು ಕೋಟಿದ ವ್ಯವಹಾರ ಕಟ್ಟಡ ಚಲೋ ಆಕತೆ. ಈಗೆಲ್ಲ ತುಟ್ಟಿ ಅದಾವಲ್ಲ, ಚಲೋ ಮಾಡ್ಕೊಡ್ತಾನ ಅಂದ ನಾವು ಅಷ್ಟೇ ಅಲ್ಲ.
ಆಯ್ತಾ, ಸರಿ ಆಯ್ತು. ಆ ಇಂಜಿನಿಯರ್ನ ಸ್ವಲ್ಪ ನಾನು ಸ್ವಲ್ಪ ಭೇಟಿ ಮಾಡಿಸು. ಹಾ.
ನಾ ಎಲ್ಲ ಕರೆಕ್ಟ್ ಮಾಡಿದ್ದೆ, ಎಲ್ಲ ಚಂದೆ ಅಡವಟ್ ಮಾಡಿ ಹೋದ್ಬಿಟ್ಟು ನೋಡ್ ನಂದು. ನಮ್ಮ ಮಾವಂಗ ಡೌಟ್ ಬಂದಂಗಾತು. ಈ ಚಂದ್ಯಾನ್ ಏನಾರ ಮಾಡಿ ನಮ್ಮ ಹೊಲ್ದಾನ್ ಕೆಲ್ಸನ ಬಿಡಿಸ್ಬೇಕು.
ಯಾಕ್ ಚಂದು ಹಿಂಗ್ಯಾಕ್ ಸಪ್ ಮಾರಿ ಮಾಡಿ ಕುಂತಿ?
ಏನಿಲ್ರಿ ಅವರ, ಸುಮ್ಮನೆ ಯಾವ್ದ್ರ ಒಂದ್ ಮಾತಿಗೆ ಸಣ್ಣ ದನಿಯರು ಕೈ ಮಾಡಾಕ ಬರ್ತಾರ. ಎಷ್ಟ್ ಕೆಲಸ ಮಾಡಿದ್ರೆ ಏನೈತಿ ನಿಮ್ಮ ಹೊಲ್ದಾಗ, ಸುಮ್ ಸುಮ್ನೆ ಕೈ ಮಾಡ್ತಾರ್ರಿ. ಅದಕ್ಕೆ ನಿಮ್ಮ ಹೊಲ್ದಾಗ ಕೆಲಸನ ಬಿಡ್ಬೇಕತ್ತೀನ್ರಿ ನಾ.
ಚಂದು, ನಿನ್ ಮೇಲೆ ಕೈ ಮಾಡ್ಯಾರ? ನನ್ಗೊಂದ್ ಮಾತು ಹೇಳ್ಬೇಕಿಲ್ ನೀ?
ಏನ್ ಹೇಳುದ್ರಿ ಅವ್ವ, ಇಟ್ಟು ಸಣ್ಣ ಸಣ್ಣ ವಿಷಯ ಹೆಂಗ್ ಹೇಳೋದು ಅಂತೇಳಿ ನಾನು ಗಪ್ಪದೀನ್ರಿ. ದೊಡ್ಡ ದನಿಯರ ಮುಂದೆ ಎರಡ್ ಸಲ ಕೈ ಮಾಡಿದ್ರು, ನಾನು ದೊಡ್ಡ ದನಿಯರ್ ಮಾರಿ ನೋಡಿ ಸುಮ್ ಬಿಟ್ಟಾರಿ. ಏನ್ ಅಂದಿಲ್ಲ ಆಡಿಲ್ಲ, ಸುಮ್ನೆ ಕೈ ಮಾಡ್ತಾರ್ರಿ. ಏನ್ ದುಡಿತೇವೆ ಅನ್ನೋದ ತಪ್ಪು, ಏನ್ ಅನ್ಸೋತೆ ಅನ್ನೋದ ತಪ್ಪು, ಒಂದೂ ತಿಳಿವಲ್ರಿ ನನಗೆ.
ಚಂದು, ನಮ್ಮ ಮಾವ ಮಾಡಿದ ತಪ್ಪಿಗೆ ನಾ ಕ್ಷಮೆ ಕೇಳ್ತೀನಿ, ನೀ ಒಳ ಬಿಟ್ ಕೇಟ ಮತ್ತನೊಳಕ್ ಹೋಗ್ಬೇಡ.
ಏ ಅವರ, ನೀವ್ಯಾಕೆ ಕೈ ಮುಗಿತೀರಿ? ಏ ಏ ಮಾತು ತಕೋರಿ, ಅದ ಬ್ಯಾ ಬ್ಯಾಡ್ರಿ, ನೀವ್ ಹಂಗ ಅನ್ನಕ್ ಹೋಗ್ಬ್ಯಾಡ್ರಿ.
ಚಂದು, ನಮ್ಮ ಅಪ್ಪಗೆ ಹೇಳ್ಕೇಟ ನಮ್ಮ ಮಾವಗ ವಾರ್ನಿಂಗ್ ಮಾಡಿಸ್ತೀನಿ, ನೀ ಒಟ್ಟ ನನ್ ಕಣ್ ಮುಂದಿರಿ ಚಂದು.
ಏನ್ ಮಾತಾಡಕತ್ತೀರಿ ನೀವು? ನಿಮ್ಮ ಕಣ್ಣು ಮುಂದಿದ್ ನಾ ಏನ್ ಮಾಡಲ್ರಿ? ನಮ್ಗೇನ್ ದುಡಿ ತಪ್ತೈತೆ, ನಮ್ಗೇನ್ ಅನ್ಸೋ ತಪ್ತೈತೆ? ನಿಮ್ಮ ಹೊಲ್ದಾಗ ನೀವು ಹೇಳಿದ ಕೆಲಸ ನಾವು ಮಾಡಬೇಕಲ್ರಿ. ಅಟ್ಟಕ್ಕೆ ಯಾಕೆ ಹಿಂಗೆ ಕೈ ಮುಗಿದು ಹಿಂಗೆ ಬೇಡ್ಕೊಳ್ಳೋದು ಮಾಡ್ತೀರಿ ಅವರ? ನಿಮ್ಮ ಮನ್ಯಾಗ ಅನ್ನ ಉಂಡು ಬೆಳೆದವನ, ನಿಮ್ಮ ಮನ್ಯಾಗ ದುಡ್ಯಾಕಿದ್ದವನ, ದುಡಿತೀನಿ ರೀ, ದುಡಿ ಸಂಬಂಧ ಇರ್ತೀನಿ ಇರ್ತೀನವ್ವ, ಇರ್ತೀನಿ ಇರ್ತೀನಿ.
ಚಂದು ಚಂದು ನಿಂತ್ಕೊಂಡು ಸ್ವಲ್ಪ ನಿನ್ ಜೊತೆ ಮಾತಾಡ್ಬೇಕು.
ನನ್ನ ಜೊತೆ ಏನು ಮಾತ್ರಿ ಅವರ?
ಹ್ಮ್ ಚಂದು, ನಿನ್ ಗುಣ ನಡತೆ ನೋಡಿ ಯಾರ್ ಬೇಕಾದ್ರೂ ನೀನ್ ಇಷ್ಟಪಡ್ತಾರ. ಅದಕ್ಕ ಒಂದ್ ಮಾತು ಹೇಳ್ಬೇಕಂತ ಮಾಡೀನಿ ಚಂದು.
ಏನು ಹೇಳ್ರಿ ಅವ್ವ? ಏನು ಕೆಲಸ ಉಳಿದ್ರೆ ಹೇಳ್ರಿ, ನಿತ್ಯ ಪಟ್ಟ ಮ್ಯಾಗ ಎಲ್ಲ ಕೆಲಸ ಮಾಡ್ತೀನಿ.
ಚಂದು, ಯಾವ ಕೆಲಸ ಏನೂ ಇಲ್ಲ, ನಿಂತಾಗ ಒಂದು ಕೆಲಸ ಐತ್ ನೋಡ್ ಚಂದು.
ನನ್ ತೆಕ್ರಿ ಅವ?
ಹಾ ಚಂದು.
ಹೇಳ್ರಿ ಹೇಳ್ರಿ, ನೀವು ಹೇಳಿದ ಕೆಲಸ ಮಾಡ್ತೀನಿ ಹೇಳ್ರಿ.
ಚಂದು, ನಿನ್ನ ಬಾಳ ದಿನದಿಂದ ಇಷ್ಟಪಡಾಕ್ ಕುಂತೀನಿ. I love you Chandu.
ಅವರ ಏನ್ರಿ ನಿಮ್ಮ ಮಾತಾ? ಹಾ, ಹುಚ್ಚಿ ಸಿಡ್ದೈತೆ ನಿಮ್ಗೆ? ಹಿಂಗ್ಯಾಕೆ ಮಾತಾಡತ್ತೀರಿ ನೀವು? ದಾರಿ ಬಿಟ್ಟು ದಾರಿ. ನೀವು ಹೊಲ ದಗದ ಮಾಡೋರಿ, ನಾನು ನಿಮ್ನೆಲ್ಲ ಬದುಕವ, ನೀವು ನನ್ನ ಇಷ್ಟಪಡೋದು ಹೇ ಬ್ಯಾಡ್ರಿ ಅವ್ವ, ಬ್ಯಾಡ್ರಿ. ನಿಮ್ಮ ಕೈ ಮುಗಿತೀನಿ, ಈ ಮಾತು ಏಳೋ ಜನ್ಮಕ್ಕೂ ಅನ್ನಕ್ಕೆ ಹೋಗ್ಬೇಡ್ರಿ. ಯಾಕಂದ್ರ ನನ್ನ ಮನಸ್ಸಿನಾಗ ನಿಮ್ಮ ಬಗ್ಗೆ ಅಂಥದ್ದೇನೋ ನಾ ಅನ್ಕೊಂಡಿಲ್ರಿ ಅವರ. ಈ ಮಾತು ಬ್ಯಾಡ್ರಿ ಅವ್ವ, ಈ ಮಾತು ಬ್ಯಾಡ್ರಿ.
ಚಂದು, ನಮ್ಮಪ್ಪಗ ನಮ್ಮ ಮಾವಗ ಅಂಜಿಕೆ ಆಟ ನನ್ನಿಂದ ದೂರ ಹೊಂಟಿ. ಚಂದು, ನೀ ಒಟ್ಟ ನನಗ್ ಬೇಕು ಚಂದು.
ಏ ಅವರ ಕೈ ಬಿಡ್ರಿ, ಕೈ ಬಿಡ್ರಿ. ಹಾ ಬ್ಯಾಡ್ರಿ ಅವರ, ಬ್ಯಾಡ್ರಿ. ನೀವು ಯಾಕೋ ದಾರಿ ಬಿಟ್ಟು ಮಾತಾಡಕತ್ತೀರಿ ಅವ್ವ, ದಾರಿ ಬಿಟ್ಟು ಮಾತಾಡಕತ್ತೀರಿ. ನಾ ನಿಮ್ಮ ಅನ್ನ ಉಂಡು ಬೆಳೆದವ, ನಿಮ್ಮ ಮನ್ಯಾಗ ನಾ ಹೊಟ್ಟಿಗಂತ ಬದುಕವ್ರಿ. ಹೊಟ್ಟಿಗಂತ ಬದುಕುದ್ ಬಿಟ್ಟು ಅನ್ನ ಹಾಕಿದ ಮನೆಗೆ ಕಣ್ಣು ಹಾಕು ದಗದ ನಾ ಮಾಡಲ್ರಿ ಅವರ, ವಲ್ರಿ.
ಚಂದು, ನೀ ಅಂದ್ರೆ ನಂಗೆ ಬಾಳ ಇಷ್ಟ. ಒಟ್ಟ ನಿನ್ ಸಲುವಾಗಿ ನನ್ ಮನಿ ಬಿಟ್ಟು ಬರಕ್ಕೂ ರೆಡಿ ಅದೀನಿ. ನೀ ಒಟ್ಟ ನನಗ್ ಬೇಕು ಚಂದು, ನೀ ನಂಗ್ ಬೇಕು.
ಅವರ ನಿಮ್ ಕಾಲಿ ಬಿದ್ದು ಕೇಳ್ಕೊತೀನಿ ರೀ, ಆದ್ರ ನನಗಿಂತ ಶಿಕ್ಷೆ ಕೊಡ್ಬ್ಯಾಡ್ರಿ, ನನಗಿಂತ ಶಿಕ್ಷೆ ಕೊಡ್ಬ್ಯಾಡ್ರಿ. ದೊಡ್ಡ ದನಿಯರು ನನ್ನ ಮಗನಂತ ಬೆಳೆಸ್ಯಾರ, ಮಗನ್ ತರ ನೋಡ್ಕೊಂಡಾರ. ಅವ್ರ ನಂಬಿಕೆಗೆ ನಾ ಸುಳ್ಳಾಗಲ್ರ, ಸುಳ್ಳಾಗ್ಲಿ.
ಚಂದ್ಯ, ನಾ ಮದ್ವೆ ಆಗಬೇಕು ಅನ್ನೋ ಹುಡುಗಿಗೆ ಕಣ್ಣು ಹಾಕಾಕತ್ತಿ ಆ ಮಗನ? ಅಲ್ಲ ಚಂದ್ಯ, ನಮ್ಮ ಮಾವ ನಿನಗೆ ಸಲಿಗೆ ಕೊಟ್ಟದ್ದ ತಪ್ಪಾಗೈತೆ, ನಿನ್ನ ಅಲ್ಲ ಅನಿಸಿಬಿಡ್ತಾನೆ.
ಅವರ ಯಾರು ನೋಡಿದ್ರೆ ಗಾತ ಕೈ ಬಿಡ್ರಿ. ಅಲ್ರಿ, ನಾವು ಕೂಲಿ ನಾಲಿ ಮಾಡಿ ಬದುಕೋರು, ನಾವು ಒಂದ್ ಹೊತ್ತಿನ ಗಂಜಿಗೂ ಗತಿಲ್ಲಾರವ್ರು. ಅರಮನ್ಯಾಗ ಬೆಳೆದ ಅರಗಿಳಿ ಜೊತೆ ನಾವು ಬಾಳೆ ಮಾಡಂದ್ರ ಹೆಂಗ ಆಕ್ಕದ್ರಿ ಅವ್ವ, ಹೆಂಗ ಆಕ್ಕದ ಅವ್ವ? ನಿಮ್ಮ ಬುದ್ಧಿ ಬದಲಾದ್ರ ಭಾಳ ಚಲೋ ಆಕ್ಕದ್ರಿ. ಯಾಕಂದ್ರ ನನ್ನ ಕನಸು ಮನಸ್ಸಿನ್ಯಾಗು ಈ ತರ ಕೆಟ್ಟ ಆಸೆನ ಇಟ್ಟಿಲ್ರಿ ಅವ್ವ, ಕೆಟ್ಟ ಆಸೆನ ಇಟ್ಟಿಲ್ಲ. ಆದ್ರ ನಿಮ್ಮ ಮನಸ್ಸ ಬದಲು ಮಾಡ್ರಿ ಅವ್ವ, ಬದಲು ಮಾಡ್ರಿ.
ಏನು ಆ ಪದ್ಮ, ಆಟ ಬ್ಯಾರೇನ ಹೂಡ್ದಂಗದಿಲ್ಲ.
ಮಾವ ಏನಾಟ ಏನ್ ಮಾತಾಡಕ್ ಕುಂತಿ?
ಪದ್ಮ, ನಿನ್ನ ಮಾತ್ನಾಗ ಗೊತ್ತಾಕತ್ ನನಗ. ನಾ ಎಲ್ಲಾ ಗಿಡದ ಹತ್ತಕ್ ನಿತ್ತ ಎಲ್ಲಾ ಕೇಳಿಸ್ಕೊಂಡಿನಿಂದ.
ಮಾವ ಏನ್ ಮಾತ ಹೇಗ್ ಕೇಳಿಸ್ಕೊಂಡಿ?
ನಮ್ಮ ಮನ್ಯಾಗ ತುತ್ತು ಕೂಳಿಗೆ ಬಿದ್ದ ಆ ನಾಯಿನ ಇಷ್ಟಪಡಕತ್ತಿ ನೀ?
ಮಾವ ಏನ್ ಅನ್ನ ಕುಂತೀನಿ?
ಚಂದ್ಯಾನ್ ಜೊತೆ ಇರುದೇನು, ಚಂದ್ಯಾನ್ ಜೊತೆ ಕೈ ಹಿಡಿದು ಮಾತಾಡ್ದೇನ್ ನೀ? ಏನ್ ನಡ್ಸಿನಿ ಇದನ್ನ?
ಹೌದು ಮಾಮ, ನಂಗ್ ಚಂದು ಅಂದ್ರೆ ಬಾಳ ಇಷ್ಟ.
ನಿನಗ ಹಿಂಗ ಸಲಿಗೆ ಬಿಟ್ರ ನನ್ನ ಆಸೆ ಎಲ್ಲ ನುಚ್ಚು ನೂರು ಮಾಡ್ತೀನಿ. ಮಾಮಾನ್ ಜೋಡಿ ಮಾತಾಡಿ ಆ ಚಂದ್ಯಾನ್ ಒಂದ್ ಗತಿ ಕಾಣಿಸ್ಲಿತ್ರ ನೋಡ.
ಪ್ರಶಾಂತ, ನೀ ಹೇಳಿದ ಕರೆಯನ?
ಕರೆ ಮಾಮ, ನನ್ನ ಕಣ್ಣಾರೆ ನಾನು ನೋಡಿನಿ.
ಆ ಹಲಕಾಡ್ ಚಂದೆ ಇಂಥ ಕೆಲಸ ಮಾಡಾಕತ್ತಾನು?
ಹ್ಞೂ ಮಾಮ, ಕೆಲಸ ಕೆಲಸ ಅಂತ ನೀ ಹೊರಗೆ ಹೊಕ್ಕಿ, ಇಲ್ಲಿ ಮನ್ಯಾಗ ಒಬ್ಬನೇ ಇರ್ತಾನು, ಆಟ ಹಚ್ಚಾನು.
ಪ್ರಶಾಂತ, ಇದು ಭಾಳ ಗುಪ್ತಲೇ ವಿಚಾರ ಮಾಡೋ ವಿಷಯ ಐತಿ. ಇದು ವಿಷಯ ನಮ್ಮಿಬ್ಬರ ನಡುವೆ ಇರಲಿ.
ಚಂದು, ನೀರ್ ತಗೋ ಬಾ ಇಲ್ಲಿ.
ಏ ಅವ್ರ ಆಮೇಲೆ ಕುಡಿತೇನೆ ಬಿಡ್ರಿ.
ಪಾ ಕುಡಿ ಬಾ ಇಲ್ಲಿ.
ಅವರ
ನೀರ್ ಚೆಲ್ತಲ್ಲ ಚಂದು, ಬಿಚ್ಚು ನೆಗಡಿ ಆಗತ್ತೆ ಚಂದು, ನಿಂಗೆ ಗೊತ್ತಾಗಲ್ಲ.
ಏ ಏ ಬ್ಯಾಡ ಅವರ ಬ್ಯಾಡ ಅವರ ಬ್ಯಾಡ್ರಿ, ನಾ ಹೊರಗೆ ಬಿಸ್ತೀನಿ ತಗೋರಿ.
ಬಿಚ್ಚು ಚಂದು, ನಾ ಹೋಗದ್ ಕೊಡ್ತೀನಿ. ಬಿಚ್ ಕೊಟ್ಟು ಹೋಗು, ನಾ ಹೋಗದ್ ಕೊಡ್ತೀನಿ ಚಂದು.
ಏ ಅವರ ಬ್ಯಾಡ್ರಿ ಅವ, ಏನು ಬ್ಯಾಡ್ರಿ ಬ್ಯಾಡ್ರಿ, ನಾ ಹೊರಗೆ ನಿಂತ್ಕೋತೀನಿ.
ಹಿಂದರಿ ಹೆಂಡ್ತಿನ ಕೊಡು ಚಂದು, ನೆಗಡಿ ಆಗತ್ತೆ, ನಿಂಗೆ ಗೊತ್ತಾಗಂಗಿಲ್ಲ.
ಅವರ ನಿಮ್ ಕೈ ಮುಗಿತೀನಿ ಬ್ಯಾಡ್ರಿ, ನಾ ಬ್ಯಾಡ್ರಿ ಹೊರಗೆ ನಿಂತ್ಕೋತೀನಿ, ಬಿಟ್ರೆ ಬಿಡ್ರಿ, ಬಿಟ್ರೆ ಬಿಡ್ರಿ.
ಚಂದ್ಯ, ಉಂಡು ಮನಿ ಜಂತಿ ಅನ್ಸಿದಲಿ ಬೋಸ್ಡಿ ಮಗಡೆ,
ಬಾ ಬಾ ಬಾ.
ಬಿಡು ಕೈ.
ಯಾಕಪ್ಪ ಏನಾಯ್ತು?
ನೀ ನನ್ನ ಮಗಳತ್ತ ಹೇಳಕ್ ನನ್ನ ನಾಚಿಕೆ ಬರತ್ತೆ.
ಅಪ್ಪ ನಾ ಏನ್ ಮಾಡೀನಿ?
ನಮ್ಮ ಮನ್ಯಾಗ ಕೂಲಿ ಮಾಡು ಆ ನಿಯತ್ತಿಲ್ಲದ ನಾಯಿ ಜೊತೆ ನೀನು
ಅಪ್ಪ ನೀ ಏನ್ ಹೇಳಾಕುಂತಿ ಸ್ವಲ್ಪ ತಿಳಿಸಿದ್ರು ಹೇಳ ನನಗ.
ತಿಳಿಸಿ ಹೇಳಕ್ರ ಏನು ಉಳಿಸಿದಿವ? ನನ್ನ ಮಣಿತನ ಮರ್ಯಾದೆನ ಹಾಳು ಮಾಡಿದೀನಿ. ಹೇ
ಅಪ್ಪ ಅಪ್ಪ, ನಮ್ಮಪ್ಪ ಯಾಕೆ ಸಿಟ್ಟಿಗೆದ್ದನ? ಯಾರೇನಂದ್ರು?
ಮಾಲಕ್ರ, ನಾ ಕೆಲಸ ಚಾಲೂ ಮಾಡ್ಬೇಕು. ಒಂದ್ ಕೋಟಿ ರೂಪಾಯಿ ಕೊಟ್ರೆ ಕೆಲಸ ಚಾಲೂ ಮಾಡ್ತೇನ್ರಿ ನಾ ಈಗ.
ಕೊಡ್ತೀನಿ ಇರು.
ಯಾಕಂದ್ರ ಆ ಚಂದ ನಮ್ಮ ಮಾವನ ತಲ್ಯಾಗ ಹುಳ ಬಿಟ್ಟಾನ, ಅದರ ಸಲುವಾಗಿ ವೇಟ್ ಆಗೈತಿ. ಕೊಡ್ತಾನ ತಡಿ ತಡಿ ಒಂದಿಟ್ಟು.
ಚಂದ್ಯ ಚಂದ್ಯ ಅಂದ್ರೆ ಯಾರ್ರಿ?
ಅದೇ ನಮ್ಮ ಮಾವನ ಹೊಲ್ದಾಗ ಕೆಲಸ ಮಾಡ್ತಾನಲ್ಲ ಆ ಮನುಷ್ಯ, ಅವನೇ ಚಂದ.
ಆಳ ಮನುಷ್ಯನ ಮಾತು ಕೇಳಿ ವ್ಯವಹಾರ ಮಾಡಿದ್ರೆ ಹೆಂಗ್ರಿ? ಅಂತವ್ರನ್ನ ಇಲ್ಲ ಅನ್ನಿಸ್ಬೇಕು ನೀವು.
ಇಂಜಿನಿಯರ್ ಸಾಹೇಬ, ನಾನು ಅದನ್ನ ತಲೆ ಓಡ್ಸಿನಿ, ನೀ ಏನ್ ಓಡ್ಸಿ ನೋಡ ಅದ್ರ ಹತ್ತು ಪಟ್ಟು ಓಡ್ಸಿನ.
ಒಟ್ಟ ಏನಾರೇ ಮಾಡ್ರಿ, ನಿಮ್ಮ ಮಾವನ ಹತ್ರ ಎರಡು ಕೋಟಿ ರೂಪಾಯಿ ಕೊಡ್ರಿ.
ಏ ಇರು ಇರು, ನಮ್ಮ ಮಾವ ಬಂದಲ್ಲಿ ಏನು ಮಾತಾಡ್ಬೇಡ, ಒಂದ್ ಏಟ್ ಗಪ್ಪಿರು. ಯಾಕ ಮಾವ ಹಿಂಗ್ಯಾಕ ರಾಂಗಾಗಿ?
ಪ್ರಶಾಂತ, ನೀ ಹೇಳಿದ ಮಾತ ನಾನು ನಂಬಿದ್ದಿಲ್ಲ. ಆದ್ರ ಆ ಚಂದ್ಯ ನನ್ನ ಮನಿಯೊಳಗ ಇರ್ಬೇಕತ್ತೇನೋ ಪ್ಲಾನ್ ಮಾಡಕತ್ತಾನ.
ನಾ ಎಟ್ ಹೇಳೇನ್ರಿ ಮಾಮಾರ, ಎಟ್ ಹೇಳೇನ್ ನಿಮಗ? ಮಾಮಾರ, ಚಂದ್ಯಾ ಚಂದ್ಯಾ ಅಂತ ಎಟ್ ಸಲಿಗೆ ಕೊಟ್ಟಿದ್ರಲ್ಲ, ಅನುಭವಿಸ್ರಿ.
ಪ್ರಶಾಂತ, ಈ ಟೈಮ್ ನೀನು ಹಿಂಗ ಮಾತಾಡಕ್ ಹೋಗ್ಬೇಡ. ನಾ ಹೇಳ್ದಂಗ ನನ್ನ ಮಾತು ಕೇಳ ಒಂದ್ ಸ್ವಲ್ಪ.
ಮಾವ, ನಿನ್ನ ಮಾತು ಯಾವಾಗ್ರೆ ಮೀರಿನ, ಅದು ಏನ್ ಹೇಳ ಮೊದಲು ಹೇಳ.
ಚಂದ್ಯನ ಮಾತಿಗೆ ಈ ಮರಳಾಗಿ ನನ್ನ ಮಗಳು ಹಂಗ ಕುಣ್ಯಾಕತ್ತಾಳ. ಆ ಚಂದ್ಯನ ಇಲ್ಲ ಅನಿಸ್ಬೇಕು.
ಮಾ, ಆ ಚಂದ್ಯಾನ ಮುಗಿಸೋ ಜವಾಬ್ದಾರಿ ನಂದ, ಅದ್ರ ಚಿಂತೆ ಬಿಟ್ಟು ಬಿಡ ನೀ.
ಪ್ರಶಾಂತ, ಈ ಸುದ್ದಿ ನನ್ನ ಮಗಳ ಪದ್ಮಾಗ ಗೊತ್ತಾಗಬಾರ್ದು, ಊರಾಗ ಯಾರಿಗೂ ಗೊತ್ತಾಗಬಾರ್ದು, ಹಂಗ ಮುಗಿಸ್ಬೇಕು ನೋಡು.
ನಿಮ್ಮ ಮಾವ ಹೇಳ್ದಂಗೆ ಹೂವನ್ನು ಎರಡು ಕೋಟಿ ರೂಪಾಯಿ ಡೀಲ್ ಸಕ್ಸಸ್ ಆಗ್ತೈತಿ.
ಮಾ, ಅದರ ಬಗ್ಗೆ ಚಿಂತೆ ಬಿಟ್ಟು ಬಿಡ್ನಿ, ಎಲ್ಲಾ ಡೀಲ್ ನಾ ಮುಗಿಸ್ತೇನೆ.
ಪ್ರಶಾಂತ, ಆದ್ರೂ ಹುಷಾರ, ಈ ಸುದ್ದಿ ಪದ್ಮಾಗೂ ಗೊತ್ತಾಗಬಾರ್ದು, ಊರಾಗ ಯಾರಿಗೂ ಗೊತ್ತಾಗಬಾರ್ದು. ಮತ್ತೆ.
ಅದನ್ನೆಲ್ಲ ನಾ ನೋಡ್ಕೊತಾನು ಹೋಗಮ್ಮ ನೀನು. <laughs> ನಮ್ಮ ಮಾವ ಈಗ ನನ್ನ ದಾರ್ಯಾಗ ಬಂದ್ ನೋಡ್ರಿ.
ಒಟ್ಟ ನಿಮ್ಮ ಮಾವನ ತಲೆ ತುಂಬಿ ಎರಡು ಕೋಟಿ ರೂಪಾಯಿ ಸಕ್ಸಸ್ ಮಾಡ್ರಿ.
ಇಂಜಿನಿಯರ್ ಸಾಹೇಬ, ಎರಡ್ ಕೋಟಿ ಅಷ್ಟ ಯಾಕ, ಎಲ್ಲಾ ಆಸ್ತಿ ನಂದಾದ ಮ್ಯಾಗ ಎಟ್ಟ ಬೇಡ್ತಿ ಅಟ್ಟ.
ಯಾಕ ಮುಂಜಾನೆ ಹಿಡ್ದ ಎಡಗನ್ನ ಹಾರಾಕತೈತಿ, ಏನಾಗೈತಿ? ಯಾಕ ಮನಸ್ಸಿಗೆ ಸೊಗಸಿಲ್ಲಲ್ಲ? ಏನ್ ಸರಿಯಾಗಿ ನಿದ್ದೆ ಆಗ್ಲಿಕ್ಕಂದ್ರೆ ಹಿಂಗ ನೋಡಿ.
ಈಗ ಮುಂದಿನ ಕೆಲಸ ಹೆಂಗ್ ಮಾಡವ ನೀ?
ಹೆಂಗ್ ಮಾಡಾಕ ಏನಾಯ್ತು ಇಂಜಿನಿಯರ್ ಸಾಹೇಬ, ಎಲ್ಲಾ ನಮ್ಮ ಮಾವ ನನ್ನ ಕೈಯಾಗ ಕೊಟ್ಟಾನ. ಇನ್ನು ಮುಂದ್ ನೋಡಿನ್ನ ಆ ಚಂದ್ಯಾನ ಆಟ ಮುಗಿತ ತಿಳ್ಕೊ.
ಹಂಗ್ಯಂಗ್ ಚಂದನ ಮುಗ್ಸವದಿ ನೀನು?
ಚಂದ್ಯಾನ ಉಣ್ಣು ಅನ್ನದಾಗ ವಿಷ ಹಾಕಿ ಕೊಲ್ಲವದಿನಿ.
ನಮ್ಮ ಮನ್ಯಾಗ ನಿಯತ್ತಾಗಿ ದುಡಿ ಚಂದುಗ ಒಂದ್ ಛಾತಿ ಕೊಳ್ಳುದ? ಈ ಸುದ್ದಿ ಹೆಂಗರ ಮಾಡಿ ಚಂದುಗ್ ತಿಳಿಸಿ ಊರ್ ಬಿಡಿಸುನು. ಚಂದು, ಚಂದು, ಬಾ ಇಲ್ಲಿ ದೌಡ, ಬಾ ಇಲ್ಲಿ ಒಂದ್ ಸ್ವಲ್ಪ.
ಯಾಕ್ರಿ ಅವ?
ಯಾಕ್ರಿ ವಾ, ಯಾಕೆ ಹಿಂಗ ಆವಾಗ ತೊಗೊಂಬಂದ್ರಿ?
ಚಂದು, ದೂರಿದ್ರ ಮಾರಿ ಆದ್ರೂ ನೋಡ್ಬೋದು, ಒಟ್ಟ ನಮ್ಮ ಮನೆ ಬಿಟ್ಟು ಹೋಗ್ ನೀ ಮೊದಲು.
ಅವ್ವ ಯಾಕ್ರಿ, ಏನಾತ? ಏನ ನನ್ನಿಂದೇನ ಏನ್ರಿ ಕೆಟ್ಟ ಕೆಲಸ ಆಗೈತೇನ್ರಿ?
ಚಂದು ಚಂದು, ನಿನ್ನಿಂದ ಯಾವ ತಪ್ಪು ಆಗಿಲ್ಲ. ನಮ್ಮ ಮಾವ ಮತ್ ಇಂಜಿನಿಯರ್ ಸಾಹೇಬ್ರ ಅಂತ ಅದಾರಲ್ಲ, ನಿನ್ನ ಸಾಯ್ ಹೊಡ್ಯಾಕ್ ಹೊಂಟಾರ, ಸಾಯ್ ಹೊಡ್ಯಾಕ್ ಹೊಂಟಾರ.
ಏನ್ ಹೇಳ್ತೀರಿ ನೀವು? ನನ್ನ ಯಾಕೆ ಸಾಯ್ ಹೊಡಿತಾರ ಅವರು? ನಾ ಅಂತದೇನ್ ತಪ್ಪು ಮಾಡೀನಿ?
ಏನ್ ಸಂಚೈತಿ ಏನ್ ವಂಚೈತಿ ನನಗೇನು ಗೊತ್ತಿಲ್ಲ. ನೀ ಬದುಕುಳಿಬೇಕು, ಒಟ್ಟೆ ನಮ್ಮ ಮನೆ ಬಿಟ್ಟು ಹೋಗ್ನಿ.
ಏನ್ ಮಾತಾಡಕತ್ತೀರಿ ನೀವು? ಅಲ್ರಿ, ನಿಮ್ಮ ಮನ್ಯಾಗ ನಿಯತ್ಲೆ ದುಡಿದು ನೀವು ಹೇಳ್ದಂಗ್ ಕೇಳಿ ನಿಮ್ಮ ಅಪ್ಪ ಹೇಳ್ದಂಗ್ ಕೆಲಸ ಮಾಡಿ ಈಗ ನನ್ನ ಸಾಯ್ ಹೊಡ್ಯಾಕತ್ತಾರ ಅಂದ್ ಬಿಳಕ ಏನ್ ತಿಳ್ಕೊಬೇಕ ನಾ? ನಿಮ್ಮ ಅವನ್ ಕೇಳ್ತೀನಿ ಹೋರಣ, ಕೇಳ್ತೀನತ್ತ ನಿಂತವ್ರಿ.
ಚಂದು, ಅವ್ರು ಮೊದ್ಲ ನೀಚ್ ಮಂದಿ, ನಿನ್ನೇನ್ ಮಾಡಕ್ಕೂ ಏಸಂಗಿಲ್ಲ ಅವ್ರು.
ಈಗ ನಾ ಏನ್ ಮಾಡ್ಬೇಕ್ರಿ ಅವ್ವ, ಏನ್ ಮಾಡ್ಬೇಕ?
ಬದುಕುಳಿದ್ರ ಮಾರಿ ಆದ್ರೂ ನೋಡ್ಬೋದು ಚಂದು, ಒಟ್ಟ ನಮ್ಮ ಮನೆ ಬಿಟ್ಟು ಹೋಗು, ಅವ್ರ ಕಣ್ಣಿಗೆ ಕಾಣಿಸ್ಬೇಡ.
ಮೆಚ್ಚಿದ ಮನಸ್ಸು ಹ್ಯಾಂಗ ಮರೆಯತೈತಿ.
ಒಟ್ಟ ಚಂದ್ಯಾಗ ಇವತ್ತು ಹೊತ್ತು ಮುನಿಗೆ ಕುಡಿಸಿ ವಿಷ ಹಾಕಿಕೊಳ್ಳು.
ಕೊಲ್ಲುದು ಬ್ಯಾಡ್ರಿ ಮಲಕರ, ಅವಂಗೊಂದ್ ಲಕ್ಷ ರೂಪಾಯಿ ಕೊಟ್ರೆ ಸುಮ್ಮ ನೋಡ್ರಿ.
ಇಂಜಿನಿಯರ್ ಸಾಹೇಬ್ರ, ಅವ ರೊಕ್ಕಕ್ಕೆ ಆಸೆ ಪಡವ ಅಲ್ರಿ. ಆದ್ರ ನಮ್ಮ ಮಾವನ ಮಗಳು ಏನದಾಳ ಅವನ ಮ್ಯಾಗ ಮನಸ್ಸು ಮಾಡ್ಯಾಳ. ಏನಾರೇ ಮಾಡಿ ಅವನ ಕೊಂದ್ ನಮ್ಮ ಮಾವನ ಮಗಳನ್ನ ನಾ ಆದ್ನಂದ್ರ ಎಲ್ಲ ಆಸ್ತಿಗೆ ನಾನ ಒಡೆ ಹಾಕಿನಿ. ಆಮ್ಯಾಲ ನಮ್ಮ ಮಾವನ್ನು ಇಲ್ಲ ಅನಿಸಿಬಿಡ್ತಾನೆ.
ಏನು ತೆಲೀರಿ ನಿಮ್ಮದು?
ವರ್ಷ ಕಳ್ಳ ಬೆಳ್ಳಿ ನೋಡ್ಲಿಲ್ಲ, ಆಸ್ತಿ ನೋಡ್ತಿ ಮಗನ. ಚಂದ್ಯ ನಾಯಿ ದುಡ್ದಂಗ ದುಡ್ದು ನಮ್ಮ ಮನ್ಯಾಗ, ನಾನ ಅವನ ಮ್ಯಾಗ ಡೌಟ್ ಪಟ್ಟು ತಪ್ಪು ಮಾಡಿದ್ನೇನೋ ಅನಿಸ್ತೈತೆ ನನಗೆ.
ಎರಡು ಕೋಟಿಗೆ ಮುಗಿತ್ಲ.
ಎರಡು ಕೋಟಿಗೆ
ದನಿರ, ನೀವೊಂದ್ ಕೋಟಿ ಅವನ್ ಕೋಟಿ ಏನೋ ಮಾತಾಡತ್ತಿರಲ್ಲ, ಒಂದ್ ಕೋಟಿ ಮುಗ್ದಂಗ ಆಗ್ಲಿಲ್ರ?
ಅವತ್ತು ಚಂದ್ಯ ಎರಡು ಕೋಟಿ ಒಂದು ಕೋಟಿ ಅಂತ ಹೇಳಿ ಇಂಜಿನಿಯರ್ ಹೇಳಿದ್ದತ್ ಹೇಳಾಗ್ತಿದ್ ನನಗೆ. ಆ ಡೌಟ್ ನನಗೆ ಇವತ್ತು ಕ್ಲಿಯರ್ ಆತ್. ನಾವು ಇಷ್ಟು ದಿವಸ ಈ ಇಂಜಿನಿಯರ್ ಜೋಡಿ ಕೂಡಿ ಈ ಪ್ರಶಾಂತ ನನ್ನ ಭಾಳ ಹಾಳು ಮಾಡ್ಯಾನ. ಇವನ್ ಹೆಂಗಾರ ಮಾಡಿ ಮೊದಲು ಒದ್ದು ಹೊರಗೆ ಹಾಕ್ಬೇಕು.
ನಮಸ್ಕಾರ ಗೌಡ್ರ.
ನಮಸ್ಕಾರ ಇಂಜಿನಿಯರ್ ಸಾಹೇಬ್ರ.
ಏ ಕೈಯಾಗ ಕುಡ್ಗೋಲ್ ಹಿಡಿದ್ರಲ್ಲ ಗೌಡ್ರ.
ನೋಡ್ರಿ ಇಂಜಿನಿಯರ್ ಸಾಹೇಬ್ರ, ಈ ಕುಡುಗಲ್ ಭಾಳ ದಿವಸ ಆತ್ ನಾನು ಕೈಯಾಗ ಹಿಡ್ದಿಲ್ಲ, ಅದಕ್ಕೆ ಇದಕ್ಕೆ ಕೆಲಸ ಕೊಡೋ ಟೈಮ್ ಬಂದೈತೆ ನೋಡ್ರಿ.
ಗೌಡ್ರ, ಮನಿ ತುಂಬಾ ಆಳಿರ್ಬೇಕಾದ್ರ ನೀವ್ ಯಾಕ್ರಿ ಕೆಲಸ ಮಾಡ್ತೀರಿ?
ನೋಡ್ರಿ, ಮನಿ ತುಂಬ ಆಳು ಇರ್ತಾರ, ಆ ಕೆಲಸನ ಬೇರೆ. ಕೆಲವೊಂದು ಕೆಲಸ ಮಾಡ್ಬೇಕಾದ್ರೆ ನಾವ ಕೈಯಾಗ ಕುಡುಗಲ್ ಹಿಡಿಯಬೇಕಾಕತಿ.
ಏನ್ರಿ ಗೌಡ್ರ, ನಿಮ್ಮ ಮಾತಿನ ಅರ್ಥ ಒಂದು ತಿಳಿವಲ್ತು.
ಇಂಜಿನಿಯರ, ನಮ್ಮ ಪ್ರಶಾಂತ ನೀವು ಕೂಡಿ ಏನು ಪ್ಲಾನ್ ಮಾಡಿರಿ?
ಗೌಡ್ರ, ನಂದೇನು ತಪ್ಪಿಲ್ಲ, ನಂದೇನು ತಪ್ಪಿಲ್ಲ, ಎಲ್ಲ ನಿಮ್ಮ ಹಳೆಯಂದೇ ತಪ್ಪಾದ್ರಿ ಗೌಡ್ರ.
ತಪ್ಪಂದ್ರೆ ಏನ್ ತಪ್ಪಾತ್ ಹೇಳ್ಬೇಕು ಈಗ ನೀ.
ಗೌಡ್ರ, ಹಾಸ್ಟೆಲ್ಕ ಒಂದ್ ಕೋಟಿ ರೂಪಾಯಿ ಖರ್ಚಾಗ್ಯದ, ಎರಡು ಕೋಟಿ ರೂಪಾಯಿ ಖರ್ಚಾಗ್ಯದ ಅಂತ ಹೇಳ್ದವ ನಿಮ್ಮ ಹಳ್ಯಾನೆ. ಹಿಂಗ ತುಡ್ಗ ಬಡ್ಗ ಬಾಳ್ ಮಾಡ್ಯಾನ್ರಿ ಗೌಡ್ರ, ನಿಮ್ ಇದ್ರೊಳಗ ಬಾಳ್ ಮಾಡ್ಯಾನವ ಗೌಡ್ರ. ನಿಮ್ ಮಗಳ ಮದುವೆಯಾಗಿ ನಿಮ್ಮ ಆಸ್ತಿ ಲಪ್ಟಾಸ್ಬೇಕಂತ ಮಾಡ್ಯಾನ್ರಿ ಗೌಡ್ರ ಅವ.
ಹೌದಾ?
ಹೌದು ಗೌಡ್ರೆ. ಗೌಡ್ರ, ಇದ್ರೊಳಗ ನಂದು ಏನೂ ತಪ್ಪಿಲ್ರಿ, ನನ್ ಬಿಟ್ಬಿಡ್ರಿ, ಎಲ್ಲ ನಿಮ್ಮ ಹಳೆಯಂದೇ ತಪ್ಪು, ನನ್ ಬಿಟ್ಬಿಡ್ರಿ ಗೌಡ್ರ, ನನ್ ಬಿಟ್ಬಿಡ್ರಿ, ಬಿಟ್ಬಿಡ್ರಿ ಗೌಡ್ರ,
ನೀ ಹೇಳಿದ್ದ ನೀ ಹೇಳಿದ್ದೇನ್ರ ಸುಳ್ಳು ಆತತ್ತಿ, ನಿನ್ನ ತುಂಡು ತುಂಡು ಕತ್ತರಿಸ್ಬಿಡ್ತಾನ ಮತ್ತೆ.
ಬಿಡ್ರಿ ಗೌಡ್ರ, ನಂದು ಏನು ತಪ್ಪಿಲ್ಲ ಗೌಡ್ರ. ಪ್ರಶಾಂತ, ಪ್ರಶಾಂತ, ನೀ ಊರ್ ಬಿಟ್ಟು ಹೋಗು, ನಿಮ್ ಗೌಡ್ರಿಗೆ ಎಲ್ಲಾ ವಿಚಾರ ಗೊತ್ತಾಗೈತಿ.
ಏನಾಯ್ತು ಇಂಜಿನಿಯರ್ ಸಾಹೇಬ?
ನಿಮ್ಮ ಮಾವ ನಾನು ನೀನು ಮಾತಾಡಿದ್ದು ಕದ್ಲೆ ಕೇಳಿಸ್ಕೊಂಡಾನ. ಈಗ ಕುಡುಗೋಲ್ ತಗೊಂಡು ಹೊಡಿಲಕ್ಕೆ ಬರ್ಲತ್ತಾನ ಈ ಕಡೆ.
ಹಾ, ನಮ್ಮ ಮಾವ ಗೊತ್ತಾಗೈತೆ. ಹಂಗಾದ್ರೆ ಇದನ್ನ ಇಲ್ಲಿಗೆ ಬಿಡುದು ಬೇಡ ಇದನ್ನ. ಇಂಜಿನಿಯರ್ ಸಾಹೇಬ, ಆ ಚಂದ್ಯಾನ ಕೊಲ್ಲಕ್ಕಿಂತ ಮೊದಲ ನಮ್ಮ ಮಾವನ ಕೊಂದು ಬಿಡು.
ಏ ಪ್ರಶಾಂತ, ಹಳೆ ಹಳೆ ಅಂತ ಹೇಳಿ ಮುದ್ದು ಮಾಡಿದ್ರ ಬಳ್ಳಿ ಇಡಾಕ ಬಂದಿನ?
ಮಾವ, ನಾ ಏನ್ ಮಾಡೀನಿ ಅಂತದ್ ಏನ್ ಮಾಡೀನ?
ಏನ್ ಮಾಡಿ ಏನ್ ಮಾಡ್ತೀಯ? ಬಾಲಿ ಬಾಲಿ. ಪ್ರಶಾಂತ, ಹಳೆ ಅನ್ಲಾರ್ದ ಮಗನಕಿಂತ ಹೆಚ್ಚು ನೋಡ್ಕೊಂಡ್ ನಿನಗ ಮಾವನ ಸಾಯಿ ಪ್ಲಾನ್ ಮಾಡ್ತೀನೋ? ಏ
ದಣಿಯರ ಮನ್ಯಾಗ ಅಳಿಯಾಗಿ ಹುಟ್ಟಿದ್ದ ನಿನ್ನ ಪುಣ್ಯ ಇತ್ತ. ಆದ್ರ ದಣಿಯರಿಗೆ ನನಗ ಕೊಳ್ಳಿಡು ಕೆಲಸ ಮಾಡಾಕತ್ತಿಲ್ಲ. ನಿನ್ನಂತವ ಏಳೇಳು ಜನ್ಮಕ್ಕೂ ಯಾರ ಮನ್ಯಾಗೂ ಅಳಿಯಾಗಿ ಮಗ ಆಗಿ ಹುಟ್ಟಬಾರ್ದು. ದನಿ ನನ್ನ ಮಗನಿಗಿಂತ ಹೆಚ್ಚು ನೋಡ್ಕೊಂಡಾರ, ಅಂಥವ್ರಿಗೆ ನನಗ ಕೊಳ್ಳಿಡಾಕ್ ಬಂದಿ. ನೀ ಬದಿ ಕುಳಿಬಾರ್ದ, ನೀ ಬದಿ ಕುಳಿಬಾರ್ದ.
ಚಂದು ಬೇಡ. ಅಡ್ಡಿ ಹೊಡಿ, ಅವ್ನು ಸಾಯಿ ಹೊಡೆದ್ ಬಿಡು, ಹೋಲಿ ಹಾಳಾಗ ಹೋಲಿ ಅವ್ನು.
ದನಿ, ನಿಮ್ಮ ಮನ್ಯಾಗ ಜೀತಕ್ಕಿದ್ದ ಇಂಥ ಪಾಪ ಕೆಲಸ ನಂಗೆ ಮಾಡಕ್ ಇಷ್ಟ ಇಲ್ರಿ. ಇವಂಗೇನ್ ಶಿಕ್ಷೆ ಕೊಡ್ತೀರಿ? ನೀವೇ ಶಿಕ್ಷೆ ಕೊಡ್ರಿ. ಹ ಆದ್ರ ನಿಮ್ಮ ಮನ್ಯಾಗ ಇದ್ದ ನಿಮ್ಮ ಮನೆಗೆ ಕಣ್ಣು ಹಾಕಿ ನಿಮ್ನ ಸಾಯ್ ಹೊಡ್ಯಾಕ್ ನಿಂತಾರಂದ್ರ ಇವಂಗ ಸರಿಯಾದ ಶಿಕ್ಷಣ ಕೊಡ್ರಿ ದನಿ, ಸರಿಯಾದ ಶಿಕ್ಷಣ ಕೊಡ್ರಿ.
ನೋಡು, ಇವಾಗ ಕೊಲೆ ಮಾಡಿ ಕೇಸಿಂದ ನಾವು ಜೈಲಿಗೆ ಹೋಗೋದು ಬೇಡ. ಇವ್ರ ಪೊಲೀಸ್ ಸ್ಟೇಷನ್ ಫೋನ್ ಹಚ್ಚಿ ಅವ್ರಿಗೆ ಸ್ಟೇಷನ್ ಕಳಿಸ್ಬಿಡು. ಚಂದು, ಅವ್ರ ಇವ್ರ ಮಾತು ಕೇಳ್ಕೇಸಿಂದ ನಿನ್ ಮ್ಯಾಗ ನಾ ಸುಳ್ಳ ಡೌಟ್ ಪಟ್ನಿ. ಬಂಗಾರದಂತ ನಿನ್ನ ಮನಸ್ಸಿಗೆ ನಾ ತುಂಬಾ ನೋವು ಮಾಡಿದ್ನಿಪ್ಪ.
ಏ ಇಲ್ರಿ ದನಿಯರ, ಯಾವತ್ತು ನೀವು ತಪ್ಪು ಮಾಡಿಲ್ಲ, ಯಾವತ್ತು ನೀವು ತಪ್ಪು ಮಾಡುವುದಿಲ್ಲ. ಯಾಕಂದ್ರ ನೀವು ನನ್ನ ದೇವ್ರ, ದೇವ್ರ ಶಿಕ್ಷೆ ಕೊಡ್ತಾನ ಕರೆ, ಆದ್ರ ಕೆಟ್ಟವ್ರಿಗೆ ಕೊಡ್ತಾನ್ರಿ. ಆದ್ರ ದೇವ್ರ ನಂಬಿದವ್ರಿಗೆ ಯಾವತ್ತೂ ಶಿಕ್ಷೆ ಇಲ್ರಿ, ಯಾವತ್ತೂ ಶಿಕ್ಷೆ ಇಲ್ಲ. ದನಿಯರ, ನೀವು ದೊಡ್ಡವರು, ನೀವು ದಾನ ಧರ್ಮ ಮಾಡಿದವರು, ಅದಕ್ಕೆ ಇವತ್ತು ದೇವ್ರ ನಿಮ್ನ ಈ ಸ್ಥಾನದಾಗ ಇಟ್ಟಾನ. ನನ್ನ ಕಡೆದ ಏನಾರ ತಪ್ಪಾಗಿತ್ತಂದ್ರ ದಯವಿಟ್ಟು ಕ್ಷಮಸ್ರಿ ಗೌಡ್ರ, ಕ್ಷಮಸ್ರಿ.
ಚಂದು ಚಂದು, ಕ್ಷಮೆ ಕೇಳ್ಬೇಕಾದವ್ ನಾ ಚಂದು. ಆ ನಿನ್ನ ಮನಸ್ಸು ಅರ್ಥ ಮಾಡ್ಕೊಳ್ದ ನಿನ್ನ ಮ್ಯಾಗ ಡೌಟ್ ಪಟ್ನಿ. ಆ ಈ ನನ್ನ ಮಕ್ಳು ಹಿಂಗ್ ಮಾಡ್ತಾರತ್ತ ನಾ ಕನಸು ಮನಸ್ಸಿನಾಗ ಅನ್ಕೊಂಡಿದ್ದಿದ್ದಿಲ್ಲ ಚಂದು. ಚಂದು, ಮಗ ಅಂದ್ರು ಇವನ, ಹಳೆ ಅಂದ್ರು ಇವನ ಅಂತ ಹೇಳಿ ಕಿಸಿಂದ ಇವನ್ ತಂದು ಮನೆ ಇಟ್ಕೊಂಡ ನನ್ನ ಮಗಳನ್ನ ಅವ್ನ್ ಮದ್ವೆ ಮಾಡ್ಕಿಸಿಂದ ಹುಟ್ಟು ಆಸ್ತಿ ಎಲ್ಲ ಅವಂಗ ಹಚ್ಬೇಕಂತ ಮಾಡಿದ್ನಿ. ನೀ ಬಂದ್ ಕಿಸಿಂದ ನನ್ನ ಕಣ್ ತರ್ಸಿದಿಪ್ಪ ಚಂದು. ಇಂಥ ನೀಚಗ ನನ್ನ ಮಗಳು ಕೊಟ್ಟ ಕಿಸಿಂದ ಯಾವ ಪಾಪದಾಗ ಬೀಳಪ್ಪ ನಾನು? ಆ ನನ್ನ ಮಗಳಿಗೆ ತಕ್ಕ ಜೋಡಿ ಅಂದ್ರೆ ಚಂದು ನೀನ ನೀನ ಕೈ ಹಿಡಿದು ಬಿಡಕ್ಕೆ.
ದನಿಯರ ಬ್ಯಾಡ್ರಿ, ನಿಮ್ಮ ಋಣದಾಗ ಬದುಕವ, ನಿಮ್ಮ ಅನ್ನದಾಗ ಬದುಕವ, ನಿಮ್ಮ ನೆಳ್ಳ ಬದುಕವನ. ನಿಮ್ಮ ಮನಿ ಹಳೆ ಆಗು ಆ ಸೌಭಾಗ್ಯ ನನಗೆ ಬ್ಯಾಡ್ರಿ. ಯಾಕಂದ್ರ ನೀವು ಆಕಾಶ, ನಾವು ಭೂಮಿ. ನಿಮ್ಮನ್ನ ನಾವು ದೂರಿಂದ ನೋಡಿ ಖುಷಿ ಪಡೋದು ಚಲೋ ರೀ, ದೂರಿಂದ ನೋಡಿ ಖುಷಿ ಪಡೋದು ಚಲೋ.
ಚಂದು ನೋಡಪ್ಪ, ನಮ್ಮವರು ನಮ್ಮವರು ಅಂತ ಹೇಳಿ ಮನ್ಯಾಗ ತಂದು ಇಟ್ಕೊಂಡೆವು. ಏನ್ ಮಾಡಿದ್ರು ನಮ್ಮದೇ ಕುತ್ತಿಗೆ ಕೊಯ್ಯಾಕ ಬಂದ್ರು. ನಿನ್ನಂಥ ಮನುಷ್ಯರು ಈಗಿನ ಕಾಲ್ಮಾನದಾಗ ಸಿಗೋದು ಭಾಳ ಕಡಿಮೆಪ್ಪ. ಅದಕ್ಕೆ ನಿನ್ನಂಥವ್ ನನ್ನ ಹಳೆ ಆಗಿ ಬಂದ್ರೆ ನನಗೇನು ಅಭ್ಯಂತರ ಇಲ್ಲಪ್ಪ. ನೀವಿಬ್ರು ಆರಾಮಿದ್ದು ಚಂದು, ನನ್ನ ಮಗಳನ್ನ ನೀನು ಚಂದಗ ನೋಡ್ತಿ ಅಂತ ಹೇಳಿ ನಿನ್ ಮ್ಯಾಗ ನಂಬಿಕೆ ಐತಿಪ್ಪ. ಆ ನೀನು ನೋಡ್ ನನ್ನ ಮಗಳು ಚೆನ್ನಾಗಿ ನೋಡ್ಕೊ. ಏಯ್ ಹೇಳ ನಂಬಿಕೆ ದ್ರೋಹಿ. ಏ ಇವೇನು ಹೋಗ್ಕೊಂಡು ಇಂಜಿನಿಯರ್ ಸಾಹೇಬ, ನಡ್ರಿ ನಿಮ್ಮ ಸ್ಟೇಷನ್ ಕೊಟ್ಟು ಬರ್ತ ನಡ್ರಿ ನಿಮ್ಗೆ.
ಭೂಮಿ ಬಿರಿದರು ಪ್ರಳಯವಾದರೂ ಇರಲಿ ಅಂದು ಮಿಲನ. ಭೂಮಿ ಇಲ್ಲವೇ ನಾ ಬರುವೆ ಬಾನಿಗೆ ಓ ಚಿನ್ನ, ಬಾನು ಇಲ್ಲವೇ ನಿನ್ನುಸಿರ ತಾಳು ಬಲು ಚೆನ್ನ. ಅರಳಿದೆ ಹೂ ಮಲ್ಲಿಗೆ ಉಸಿರಾಡಿದೆ ನಿನಗಾಗಿ, ನೀ ನನಗೆ ನಾ ನಿನಗೆ.